Hi, hello guys, welcome back to Gopinanda's Lifestyle. Guys, ಇದು ಹೋಳಿ ಹಬ್ಬದ ದಿನದ ವ್ಲಾಗ್. ಸೊ ಎಲ್ಲರಿಗೂ ಮೊದಲನೇದಾಗಿ ಹೋಳಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ದೊಮ್ಮಸಂದ್ರ ಜಾತ್ರೆ ಇರೋದ್ರಿಂದ ನಾನು ಆ ಒಂದು ವಿಡಿಯೋನ ಇವತ್ತು ಶೂಟ್ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ಕಲರ್ಫುಲ್ ಆಗಿರಲಿ ಅಂತ ಹೇಳಿಬಿಟ್ಟು ಈ ರೀತಿ ಎಲ್ಲ ಕಡೆ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಎರಡು ಹೊಸ್ಲಿರೋದು ಅಂತ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ನಲ್ವ. ಸೊ ಈ ರೀತಿ ಎರಡು ಹೊಸ್ಲ ಹತ್ರನೂ ರಂಗೋಲಿ ಬಿಟ್ಕೊಂಡಿದ್ದೀನಿ. ಹೇಗಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿದೆಯಲ್ವಾ? ಸೊ ನಿಮ್ಮೆಲ್ಲರ ಜೀವನದಲ್ಲಿ ಬಣ್ಣ ಬಣ್ಣದ ದಿನಗಳು ತುಂಬಿರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ಜಾತ್ರೆ ಅಂತ ಹೇಳಿದ್ನಲ್ವಾ, ಸೊ ಹೋಳಿ ಹಬ್ಬದ ಹಿಂದಿನ ದಿನ ದೀಪಗಳಿತ್ತು. ಸೊ ಅದಕ್ಕೋಸ್ಕರ ನೋಡಿ, ಈ ರೀತಿ ಗೊಂಬೆಗಳೆಲ್ಲ ಬರುತ್ತಲ್ವಾ, ಆ ರೀತಿ ಡ್ಯಾನ್ಸ್ ಆಡೋ ಗೊಂಬೆಗಳು ದೀಪಗಳು ಎತ್ಕೊಂಡಿರೋರ ಮುಂದೆ ಈ ರೀತಿ ಹಾಡ್ಕೊಂಡು ಇರ್ತಿದ್ರು. ಯಾವಾಗಲೂ ತೇರ್ ಜೊತೆಲೆ ಅಂದರೆ ತೇರು ಎಳಿಬೇಕಾದ್ರೆ ಈ ರೀತಿ ಗೊಂಬೆಗಳನ್ನೆಲ್ಲ ಕರೆಸ್ತಾ ಇದ್ರು. ಈ ರೀತಿ ಗೊಂಬೆಗಳನ್ನ ಈ ಸಲ ತೇರು ಎಳಿಬೇಕಾದ್ರೆ ಕರೆಸಲಿಲ್ಲ. ಸೊ ಹಾಗೆ ಇವತ್ತಿನ ಸ್ಪೆಷಲ್ ಆಗಿ ನಾನು ಜಾತ್ರೆ ಇತ್ತಲ್ವ, ಅದಕ್ಕೋಸ್ಕರ ಒಬ್ಬಟ್ಟು ಮತ್ತು ರಸಮ್ಮು ಮತ್ತು ರೈಸ್ ಹಾಗೆ ಒಬ್ಬಟ್ಟಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಪಾನಕ ಥರ ಮಾಡ್ಕೊಂಡಿದ್ದೆ. ನನಗೆ ಆ ಕಾಂಬಿನೇಷನ್ ಇಷ್ಟ ಆಗುತ್ತೆ, ಸೊ ಅದಕ್ಕೋಸ್ಕರ. ಹಾಗೆ ನಮ್ಮ ಅತ್ತೆಯವರು ವಡೆ ಮಾಡಿದರು. ಆಮೇಲೆ ನೋಡಿ, ಇಲ್ಲಿ ಇದು ಮುತ್ಯಾಲಮ್ಮ ದೇವಸ್ಥಾನ. ಇಲ್ಲಿ ಕರಗ ಎತ್ತುತ್ತಾರೆ. ಸೊ ಅದಕ್ಕೋಸ್ಕರ ಬಟ್ ತೇರು ಹೋಗೋಕ್ಕೂ ಮುಂಚೆ ಈ ರೀತಿ ಯಕ್ಷಗಾನ ಆಡ್ತಾರಲ್ವ, ಅವ್ರನ್ನ ಕರೆಸಿದ್ರು. ಇವರೆಲ್ಲ ಇಲ್ಲಿ ಸ್ವಲ್ಪ ಹೊತ್ತು ಡ್ಯಾನ್ಸ್ ಎಲ್ಲ ಮಾಡ್ಕೊಂಡಿದ್ದು, ಹಾಗೆ ಸ್ವಲ್ಪ ನಾಟ್ಯ ಪ್ರದರ್ಶನ ಎಲ್ಲ ಮಾಡಿದಾದಮೇಲೆ ತೇರು ಮುಂದೆ ಹೋಗ್ತಾರೆ. ನೀವು ನೋಡ್ಕೊಂಡು ಬನ್ನಿ. ಅದಾದಮೇಲೆ ಏನಾಯಿತು ಅಂತ ಹೇಳಿಬಿಟ್ಟು ನಾನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ವಾ ಯಾವ ರೀತಿ ಡ್ಯಾನ್ಸ್ ಮಾಡಿದ್ರು ಅಂತ ಹೇಳಿ. ಸೊ ಈ ರೀತಿ ಡ್ಯಾನ್ಸ್ ಮಾಡಿಕೊಂಡು ತೇರುಗಳನ್ನ ಎಳ್ಕೊಂಡು ಬರ್ತಿದ್ರು. ಅಂದರೆ ತೇರುಗಳನ್ನ ಎಳಿಬೇಕಾದ್ರೆ ಎಲ್ಲರೂ ಸೇರಿ, ಅಂದರೆ ಜನ ಸೇರಿ ಎಳಿತಾರೆ. ಯಾವುದೇ ರೀತಿ ಎತ್ತುಗಳನ್ನ, ಟ್ಯಾಕ್ಟರ್ಸು, JCB ಇದನ್ನೆಲ್ಲ ಯೂಸ್ ಮಾಡೋದಿಲ್ಲ. ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎರಡು ತೇರನ್ನ ಕಟ್ತಾರೆ. ಸೊ ಈ ಒಂದು ಜಾತ್ರೆಯಲ್ಲಿ ಮುಂದೆ ಬರ್ತಿದೆಯಲ್ವಾ ದೊಡ್ಡದಾಗಿ ಕಟ್ಟೋ ತೇರು, ಇದರಲ್ಲಿ ಕಾಶಿ ವಿಶ್ವನಾಥ ಸ್ವಾಮಿ ದೇವರನ್ನ ಇಟ್ಕೊಂಡು ಬರ್ತಾರೆ. ಹಾಗೆ ಇನ್ನೊಂದು ಚಿಕ್ಕ ತೇರು ಬರ್ತಿದೆ ಹಿಂದೆ. ಸೊ ಅದರಲ್ಲಿ ಗಣೇಶ ಮತ್ತೆ ಸುಬ್ರಹ್ಮಣ್ಯ ಸ್ವಾಮಿನ ಇಟ್ಕೊಂಡು ಬರ್ತಾರೆ. ಜನಗಳೆಲ್ಲರೂ ಸೇರಿ ಎಳೆಯೋದ್ರಿಂದ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ ಹೇಳಿ. ಈ ಸಲ ಜಾತ್ರೆ ನೋಡೋಕ್ಕೆ, ಅಂದರೆ ತೇರು ನೋಡೋಕ್ಕೆ ಅಂತ ಹೇಳಿ ನಾನು, ನಮ್ಮ ಅತ್ತೆ, ಪಾಪು ಹಾಗೆ ಲಿಖಿತ್ ಅವ್ರು ಹೋಗಿದ್ವಿ. ನನ್ನ ಹಸ್ಬೆಂಡ್ಗೆ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವ್ರು ಬಂದಿರಲಿಲ್ಲ. ದೊಮ್ಮಸಂದ್ರ ದೊಡ್ಡದು ಊರಾಗಿರೋದ್ರಿಂದ ಎಲ್ಲ ಕಡೆ ತೇರನ್ನ ಎಳ್ಕೊಂಡು ಹೋಗಲ್ಲ, ಒಂದು 2-3 ಏರಿಯಾದಲ್ಲಿ ಎಳ್ಕೊಂಡು ಹೋಗಿ ಹಾಗೆ ತೊಗೊಂಡು ಬಂದು ದೇವಸ್ಥಾನದ ಹತ್ರ ನಿಲ್ಲಿಸ್ತಾರೆ. ಬಟ್ ಆದರೆ ತುಂಬ ಚೆನ್ನಾಗಾಗುತ್ತೆ. ನನಗೆ ಇಲ್ಲಿ ಕರಗ ತುಂಬ ಇಷ್ಟ ಆಗುತ್ತೆ. ಹಾಗೆ ಪಲ್ಲಕ್ಕಿಗಳೆಲ್ಲ ತುಂಬಾ ಬಂದಿತ್ತು. ಫುಲ್ ವಿಡಿಯೋ ನೋಡಿ, ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ನಾನು ಹೇಳ್ದಂಗೆ ಇದು ಚಿಕ್ಕ ತೇರು, ಇದರಲ್ಲಿ ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿನ ಇಟ್ಕೊಂಡು ಬರ್ತಾರೆ.
ಅಮ್ಮ ಊರು ತೇರು ಪಲಕ್ಕಿಟ್ಟು.
ತೇರು ನೋಡ್ಕೊಂಡು ಬಂದಿದ್ದಾದಮೇಲೆ ನಾವು ಮತ್ತೆ ಜಾತ್ರೆಗೆ ಹೋಗಲಿಲ್ಲ. ಕರಗ ಮತ್ತು ಪಲ್ಲಕ್ಕಿಗಳು ನೋಡೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ 4 ಗಂಟೆಗೆ ಹೋಗೋಣ ಬಿಡು ಬೆಳಗ್ಗೆಗೆ ಅಂತ ಹೇಳಿಬಿಟ್ರು. ಸೊ ಅದಕ್ಕೋಸ್ಕರ ಆಮೇಲೆ ಮನೆ ಹತ್ರನೇ ಕರಗ ಬಂತು. ಸೊ ಕರಗನೆಲ್ಲ ನೋಡಿಕೊಂಡು ಹಾಗೆ ಯಾಕೋ ನನಗೆ ತೃಪ್ತಿ ಅನ್ನಿಸ್ಲಿಲ್ಲ. ಮತ್ತೆ ಹೋಗಿ ಪಲ್ಲಕ್ಕಿಗಳು ನೋಡಿಕೊಂಡು ಮತ್ತೆ ನಮ್ಮೂರಿಂದ ಚಂಬೆನಹಳ್ಳಿಗೆ ಹೋಗಿರುತ್ತೆ ಕರಗ. ಸೊ ಅಲ್ಲಿ ಹೋಗಿ ಅಲ್ಲಿ ನೋಡಿ ಈ ರೀತಿ ಡ್ಯಾನ್ಸ್ ಎಲ್ಲ ಆಡೋದು ನೋಡಿಕೊಂಡು ಸ್ವಲ್ಪ ಹೊತ್ತು ಇದ್ಬಿಟ್ಟು ಬಂದೆ. ಸಖತ್ ಖುಷಿ ಆಯಿತು. ಇಲ್ಲಿ ಕರಗ ಅಂತೂ ತುಂಬಾ ಚೆನ್ನಾಗಿ ಆಡ್ತು. ಅದಾದಮೇಲೆ ಮತ್ತೆ ಇಲ್ಲೇ ಚಂಬೆನಹಳ್ಳಿ ಹತ್ರ ಇನ್ನೊಂದು ಹತ್ರ ಆಡುತ್ತೆ. ಬಟ್ ನಾನು ಅಲ್ಲಿವರೆಗೂ ವೆಯ್ಟ್ ಮಾಡಿರಲಿಲ್ಲ. ಆಮೇಲೆ ನೋಡಿ ಇಲ್ಲಿ ಪಲ್ಲಕ್ಕಿಗಳೆಲ್ಲ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಂದಕ್ಕೊಂದು ತುಂಬಾ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾವೇನಾದರೂ ನೈಟ್ ಬಂದಿದ್ದರೆ ತುಂಬ ಜನ ಇರ್ತಾಯಿದ್ರು, ಆ ಜನದಲ್ಲಿ ನೋಡೋಕೆ ಆಗ್ತಿರ್ಲಿಲ್ಲ. ಬಟ್ ಆದರೆ ನಾವು ಇವಾಗ ಬೆಳಗ್ಗೆ ಬಂದಿರೋದ್ರಿಂದ ಈ ಜನ ಯಾರೂ ಇರಲಿಲ್ಲ. ಸೊ ಫ್ರೀಯಾಗಿ ಕೂಡ ಇತ್ತು. ಸೊ ಆರಾಮಾಗಿ ನಾವು ಪಲ್ಲಕ್ಕಿಗಳನ್ನೆಲ್ಲ ನೋಡಿಕೊಂಡು ಕರಗ ಎಲ್ಲ ನೋಡಿಕೊಂಡು ಆರಾಮಾಗಿ ಬಂದ್ವಿ. ಆಮೇಲೆ ಎರಡು ಟೀಮ್ ಅವರು ಟಮಟೆ ಹೊಡೆಯೋರು ಬಂದಿದ್ರು. ಅವರೆರಡು ಪೈಪೋಟಿಗಳ ಮೇಲೆ ಡೋಲ್ ಹೊಡಿಯೋದನ್ನ ಮಾಡ್ತಾಯಿದ್ರು. ಸೊ ಅದನ್ನು ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ಮನೆಗೆ ವಾಪಸ್ ಆದ್ವಿ. ಆಮೇಲೆ ಇಲ್ಲಿ ಕರಗ ಮಾಡಿದ ದಿನ ಇದು ಪ್ರಸಾದ ಕೊಡ್ತಾರೆ. ಸೊ ಅದನ್ನು ನನ್ನ ಹಸ್ಬೆಂಡ್ ತೊಗೊಂಡು ಬಂದಿದ್ರು. ಅದೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಆಮೇಲೆ ಒನಕೆದು ಕೂಡ ಮಾಡ್ತಾರೆ ಇಲ್ಲಿ. ಇದು ಅಂದರೆ ಕರಗ ಇಳಿಸಿದಾದ್ಮೇಲೆ ಒನಕೆಯಲ್ಲೂ ಕೂಡ ಆಡ್ತಾರೆ, ಅದು ಒನಕೆ ಡ್ಯಾನ್ಸ್ ಅಂತ ಹೇಳಿ. ಸೊ ಅದನ್ನು ಯಾವುದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ, ನಾನು ಹೋಗಲಿಲ್ಲ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ನನ್ನ ಮಗ ನೋಡಿ ಯಾವ ರೀತಿ ಬಾಯ್ ಹೇಳ್ತಾ ಇದ್ದಾನೆ ಅಂದರೆ ಅದು ಒಂಥರ ಕತ್ತಿಂಗ್ ಅಲ್ಲಾಡಿಸ್ತಾ ಇದೆಯಲ್ವ, ಅದಕ್ಕೆ ಅವನು ಬಾಯ್ ಹೇಳ್ತಾ ಇದ್ದಾನೆ. ತುಂಬಾ ಚೆನ್ನಾಗಿತ್ತು. ಸೊ ನೀವು ಕೂಡ ಈ ಒಂದು ವಿಡಿಯೋನ ಎಂಜಾಯ್ ಮಾಡಿದ್ರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟು ಮದ್ದೂರಮ್ಮ ಜಾತ್ರೆದು ವೀಡಿಯೋಸ್ ಬರುತ್ತೆ. ಸೊ ನೋಡಿ ಎಂಜಾಯ್ ಮಾಡಿ. 21ರಿಂದ 25ನೇ ತಾರೀಕುವರೆಗೂ ಮದ್ದೂರಮ್ಮ ಜಾತ್ರೆ ಇರುತ್ತೆ. ಸೊ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಹುಸ್ಕೂರು ಮದ್ದೂರಮ್ಮ ಜಾತ್ರೆ ಅಂದರೆ ಎಷ್ಟು ಫೇಮಸ್ ಅಂತ ಎಲ್ಲರಿಗೂ ಗೊತ್ತಲ್ವಾ. ಸೊ ಅದಕ್ಕೋಸ್ಕರ ನೆಕ್ಸ್ಟು ಆ ಒಂದು ವೀಡಿಯೋಸ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಯಾಕಂದರೆ ನಮ್ಮ ಅಮ್ಮೋರೂರು ಹುಸ್ಕೂರು ಹತ್ರ ಇರೋದ್ರಿಂದ ಸೊ ನಮ್ಮೂರಲ್ಲೂ ಜಾತ್ರೆ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಆ ಒಂದು ವೀಡಿಯೋಸ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಅಂದರೆ ಆ ಒಂದು ಜಾತ್ರೆನೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಗೈಸ್.
ಡೋಲಲ್ಲಿ ಲಡ್ಡು ಪಲಕ್ಕಿಟ್ಟೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಮಮ್ಮಿ ಚಾನಲ್ನ.
ದೇಚಾಲಿ, ದೇವಾಲಿ, ದೇಚಾಲಿ ನಮ್ಮ ತಲನ.